ದೈವಜ್ಞರೇ ಬಂದರು, ದೈವಜ್ಞರ ಅಭಿಮುಖವಾಗಿ ಅಲ್ವಾ ವಾಸುಭಟ್ರೆ, ಅಭಿಮುಖವಾಗಿ ಕೂತರು.
ಗರುಡ ವೇದಾಭಿಮಾನಿ.
ಅದು ಮಾತ್ರ ಅಲ್ಲ, ಈ ಪ್ರಧಾನವಾಗಿಯೂ ನಮ್ಮ ಪ್ರಧಾನ ದೇವರಿಗೆ ಅಭಿಮುಖವಾಗಿ ಅಥವಾ ಆ എന്താ പറയാ അഭിമുഖങ്ങളെങ്കിലും കൂടി അതിപ്പോ എങ്ങനെയാ അവിടെ
ಹೆಸರು
തെക്കോട്ട് അങ്ങനെ വരുമോ? അതെയാ?
ಈಶಾನ್ಯ ಭಾಗದಲ್ಲಿ
അതെയാ? അപ്പൊ എന്തോ ഒരു വൈരുദ്ധ്യം ഉണ്ട് എന്നുള്ളത് സ്പഷ്ടമാണല്ലോ. ಈಗ അതിന്റെ നിവേദ്യ പൂജ ആരാധനാ വ്യവസ്ഥ ಹೇಗೀಗ?
ಹೌದು.
ನಿವೇದ್ಯ ಇಷ್ಟು ಅಂತ ಅದಕ್ಕೆ ಒಂದು ವ್ಯವಸ್ಥೆ ಉಂಟಾ? ആണെങ്കിലും ബുധന്റെ സ്ഥിതിയാണെങ്കിലും നമുക്ക് ആശയഫല ദോഷമുണ്ട്. അതായത് മറ്റത് പരകർമ്മകൃത് അശ്വശില്പബുദ്ധിസ്വരുടവാൻ വിഷ്ടികരോ ബുധേ വിഷ്ടികരഃ വേദനം വിനാ ബലാത്കാരേണ ഭാരോദ്വഹനം വിഷ്ടികൃത്ത്.
ಬಲಾತ್ಕಾರೇಣ ಭಾರೋದ್ವಹನ
അപ്പോ വേദനം വിനാ ബലാത്കാരേണ ഭാരോദ്വഹനം, ವೇದനം ವಿನಾ ನಾನು ಕೆಲಸ ಮಾಡ್ತೇನೆ, ಕೆಲಸ ಮಾಡುವಷ್ಟು ಅನುಸರಿಸಿ ನನಗೆ ಸಿಕ್ಕುವುದಿಲ್ಲ. ವೇದനം ವಿನಾ ಬಲಾತ್ಕಾರೇಣ ಭಾರೋದ್ವಹನ ಯಾವುದು ಗರುಡ ಹೇಳುವುದು ಅಂತ ಒಂದು ಫಲ ಆಗುವುದು ಅಲ್ಲಿ ಬುಧನಿಂದ ಹೇಳಬೇಕು. ಹಾಗಿರುವಾಗ ಅದರಲ್ಲೂ ಈ ಹೇಳಿದಂತಹ ನಿವೇದ್ಯ ವ್ಯವಸ್ಥೆಗಳು ಬುಧನಿಂದ ಎಲ್ಲಿಯೂ ಸೋರುವುದು ಅದರಲ್ಲಿ ಉಂಟು.
ಮತ್ತೆ ವೃಷ್ಟಿಬಲವನ್ನು
ಮಳೆ പെയ്താല്
ಇದರ
ವರ್ಷಕಾಲ ಜಲಪತನ.
ಒಂಥರ ಎಡನಾಡಿ ಉಂಟಲ್ಲ, ಅದೇ ಆಯ್ಕೋಟೆ എന്തായാലും.
ವರ್ಷ ವರ್ಷಪತನ.
ಅಲ್ಲ, ಮುಂಚೆ ಒಂದು ಕಾಲದಲ್ಲಿ ಹಾಗೆ ಸ್ವಲ್ಪ ಪತ್ತೆ ಹಾಕಿದೆ.
ಹೌದಾ?
ಹಾ, ಒಂದು ಸ್ವಲ್ಪ ವರ್ಷ ಮುಂಚೆ.
ಎಪ್ಪತ್ತೊಂಬತ್ತರಲ್ಲಿ ಪೂಜೆ ಕೂತಿದ್ದಾರೆ ಭಟ್ರು. ಮೇಲಿಂದ ಎಲ್ಲ ಕಲಶಕ್ಕೆ ಬಿದ್ದು ಕಪ್ಪು ಕಪ್ಪು ಆಗಿದೆ. ಅದನ್ನು ಎಂತ ಮಾಡುದು, ಹಿರಿಯ ವೈದ್ಯರಿಗೆ ಕೇಳಿ ಆ ಎರಡು ಕಲಶವನ್ನು ಅಜಾದಿ ಶಿಂಶುಮಾರಾದಿ ಆಹ್ವಾನ ಹೊರಗೆ ತಂದರು. ಮತ್ತೆ ದೂರು ಕೊಟ್ಟರು. ಮತ್ತೆ ಆ ಕಲಶ ಉಂಟು ಚಿನ್ನದು ಮೂರು, ಅಲ್ಲಿ ಗ್ಯಾಪ್ ಉಂಟು. ಕಲಶಕ್ಕೆ ಮುಟ್ಟದೆ ಎಲ್ಲ ಅದೇ ಮೇಣ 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 ಹಾಕಿದಾರಂತೆ.
ಅಲ್ಲಿಂದ ಅಲ್ಲಿಗೆ ಸರಿ ಮಾಡಿ. ಹ್ಮ್ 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 ಅದೇ ಅಂತೂ ಅಲ್ಲಿಂದ ಅಲ್ಲಿಗೆ ಸರಿ ಮಾಡಿ ಅಂತೆಲ್ಲ ಸೇರಿಸಿ ಜಾಯಿಂಟ್ ಮಾಡಿದ ಹಾಗೆ ಅದಾಗ್ತದೆ.
ನಾನು ನೋಡಲಿಲ್ಲ, ಅದು ಎಪ್ಪತ್ತೊಂಬತ್ತು ಇಶ್ಯೂ ನಂಗೆ ಗೊತ್ತುಂಟು. ಭೈರವನಿಗೆ ಉಂಟಾ ಹೇಳಿ ಅಲ್ಲ ಅಲ್ಲ ಹೀಗೆ ಕೇಳಿ.
ಅಲ್ಲ, ಅದು ನಾವು ಹೇಳಿದ್ದಲ್ಲ, ಅದೇ ಅದು ಅದು ಆ ಹದಿನಾಲ್ಕರಲ್ಲಿ ಒಂದ ಅಥವಾ ಒಂದು ಸೇರಿ ನಿಂತದ್ದು ನಿಂತದ ಅದು ನಮಗೆ ನೋಡುವ.
ಹೌದು,
ಅಂತೂ ಭೈರವನಿಗೆ ಇತ್ತು ಅಂತಲೂ ಅದು ನಿಂತಿದೆ ಎಂಬುದರಿಂದಲಾದಿಂದಲೇ ಭೈರವನ ಅನಿಷ್ಟ ಎಂಬುದು ನಾವು ಚಿಂತನೆ ಮಾಡಿ ಆಯ್ತು.
ರಾತ್ರಿ ಪೂಜೆಗೂ ಕೂಡ ಹಾಗೆ ದೇವರಿಗಾಗ ಪ್ರಧಾನ ದೇವರಿಗೆ ಬೆಲ್ಲದ ಹರಳು ಪಂಚಕಜ್ಜಾಯ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಹರಿವಾಣದಲ್ಲಿ ಇಟ್ಟು ನಾಲ್ಕು ಪರಿವಾರಕ್ಕೆ ದೇವರಿಗೆ ಕೊಡದೆ ಇವರಿಗಿಲ್ಲ.
ಹಾ ಸರಿ, ಇಲ್ಲ ಅಲ್ಲ, ಈಗ ನಾವು ಪ್ರಕರಣ ಅಂದರೆ ಅವರು ಒಂದು ಗೋಚರವನ್ನು ತೋರಿಸಿ ಆ ಗುರು ಇರುವಂತಹ ತರೇಕಾಡ ಉದ್ಯಾನ ಸಂಸ್ಥ ಕವನೀ ಸಂಸ್ಥಾಶೂರ ವಸ್ತ್ರಧಾರಿ ಗರುಡ.
ಅದೇ ಅದನ್ನೇ ಬೇಡ.
ಹ್ಮ್.
എന്നും കാണിച്ചുകൊണ്ട് ബുധേന പൊതുവെ ഇതെല്ലാം
ശരീരം
ಹ್ಮ್
സന്ധ്യാകർമ്മ സപ്തമേനൈവ
ദദ്യാം സപ്തമേനൈവ
ಸಪ್ತಮೇನೈವ.
ദശമേന വൃഷ്ടിപതനം ബ്രൂയാദുദയേന തത്രതയ. ഇപ്പം വർത്തക ചന്ദ്രൻ വരുമ്പം എന്ത് വൃഷ്ടിപതനെന്നും അതേ തോയേജ ഭീരു ഒരു വെള്ളം ഒഴുകാത്ത അല്ലെങ്കിൽ ഓവിൻ്റെ വിഷയത്തിൽ എന്തെങ്കിലും വിഷയങ്ങൾ
ಹ್ಮ್ ಅಂದ್ರೆ ತೋಯೇಚ ಬೀರು ಜಲದಿಂದ ಅಂದರೆ ಮೇಷರಾಶಿಯ ಪ್ರಕರಣದಲ್ಲಿ ವೃತ್ತ ಕಾಮುಕ ಉಷ್ಣಶಾಕಲ ಗೋ ಕ್ಷಿಪ್ರಪ್ರಸಾದೋ ತತಃಕಾಲಮೀ
അധോഭാഗത്തിന്
കാമീ ദുർബലജാനു അടിഭാഗം.
ದುರ್ಬಲ ಜಾನು ಎಂಬುದರಿಂದ ಅದರ ಮಧ್ಯಭಾಗದಿಂದ ಕಳಕಾಗಿ ಅಡಿಭಾಗದಲ್ಲಿ ಎಲ್ಲ ವೈಕಲ್ಯ ಉಂಟು ಅಂತಲೂ ಹೇಳ್ಬೋದು. ಅಲ್ಲ, ಅದು ಈ ನಾವು ಹೇಳ್ತಲ್ಲ, ಸ್ಥೂಲ ಶರೀರ ಅಂತ ಹೇಳುವಾಗ ಸರ್ವರಿಗಳೆಲ್ಲ ಸುಟ್ಟು ಕೋಳಿಯಲ್ಲಿ ಬಂದರೂ ಕೂಡ ಅದು ದೇವಸ್ಥಾನ ದೇವಾಲಯದಲ್ಲಿ ಬಂದರೂ ತೊಂದರೆ. ಎಲ್ಲ ಒಂದು ವಿಷಯ. ಅದೇ ರೀತಿಯಲ್ಲಿ ಈಗ ಮುಂದೆಗೂ ಕೂಡ ನಿವೇದ್ಯ ಅಂತ ಉಂಟಾ ಅಂತ ಹೇಳಿ. ಎಷ್ಟು ಅಂದ್ರೆ
ಅಂದ್ರೆ ಹದಿನಾಲ್ಕರಲ್ಲಿ ಈ ನಾಲ್ಕು ಸಹ ಬರ್ತದೆ.
ಹಾ.
ಒಂದು ಶೇರು ಲಕ್ಷ್ಮಿಗೆ, ಒಂದು ಶೇರು ಮುಖ್ಯ ಪ್ರಾಣನಿಗೆ.
ರೂಪಭಾವ ಭೇದಗಳನ್ನು ಸೂಚಿಸುವಂತಹ ಪ್ರಕರಣ ದ್ರೇಕಾಣ. ಆ ಗುರು ಹೋಗಿ ಆ ದ್ರೇಕಾಣದಲ್ಲಿಯೇ ಯಾವುದು ಗರುಡಾನ್ನ ಎಂಬ ಲಕ್ಷಣದಲ್ಲಿ ಇದ್ದು ಗುರು.